ಮತ್ತಿಲ್ಲ ಮಾಡೇ ತೋರ್ತಾನೆ ಹೆಚ್ಚಾಕನಂದ್ರ ಈಗ ಎಷ್ಟಪ್ಪ 1:30 ಆಗೈತಿ. ಇಲ್ಲಿಂದ ಡಬ್ಬ ಪೆಟ್ಟಿಗೆ ಹಾಕಿ ಬಾರ್ಸು ಅಂತ ಅನ್ಕೊಂತ ಹೋಗುದು. ಮಾಡಿ ತೋರಿಸ್ತೀನ. ಈ ಭಜನಾ ಲೋಕದಾಗ ನೆನಸ್ತಾರೋ ಹಂಚಿನಾಳ ಮಾಸ್ತರ್ ಅಂದ್ರೆ ಅಷ್ಟು ಸರಳ ಅಂತಾರೋ ನರೇಂದ್ರದ ಮಾಸ್ತರ. ನಿನಗ ದೇವ್ರ ಏಟ್ ಕೊಟ್ಟಾನ ಆಟ ಉಣ್ಣೋ ಮಾಸ್ತರ. ಹೆಚ್ಚಿಂದ ಉಣ್ಣಾಕ್ ಹೋದ್ರ ಧ್ವನಿ ಕೊರ್ಕ್ ಕೊರ್ಕ್ ಅಂತ ನಿಂದ ವಿಸ್ತಾರ. ನಾ ಹೊಲ ಹಿಡಿದಿದ್ದು ಎಲ್ಲ ಜೋ ಹತ್ತಿದ್ವಂತ. ನೀ ಪಕ್ಕಾ ಶಾಣೆ ಆಗಿದ್ರ ಅದ್ರ ಅರ್ಥ ತಿಳ್ಕೊಂತಿದ್ದೀನಿ. ಎಲ್ಲ ಅಲ್ಲಿ ನೋಡಿ ನಿಮ್ಮ ಅಪ್ಪ ದುಡ್ದು ಗಳಿಸಿಟ್ಟಾನ, ಅದು ಇರ್ಲಿ, ನೀನು ಒಂದ್ 2 ಎಕರೆ ಮಾಡಂತ ಹೇಳಿದ್ರ ಅಲ್ಲ ಅಂತ ಅವ. ಅಲ್ಲ ನಿಮ್ಮ ಅಪ್ಪಗ ನಿಮ್ಮ ಅಕ್ಕ ಅಂಗಿ ಹೊಲ್ಸಿಟ್ಟಿದ್ದಲ್ಲ, ಅವ ಅಂಗಿ ಹಾಕೊಂಡು ಅಡ್ಡಾಡ್ತಾನ ಅವ. ಅವ ಅಂಗಿ ಹಾಕೊಂಡು ಅಡ್ಡಾಡ್ತಾನವ ನಿಮ್ಮ ಅಪ್ಪ. ಮತ್ ನಿಮ್ಮ ಅಪ್ಪ ಅವನ ಅಂಗಿ ನೀನು ಕೊಟ್ಟಾನ? ಏ ಕಲಾದೊಳಗ್ ಬೆಳೆಸರು ಹಿಂಗ್ ಮಾಡಾಕತ್ತೀರ, ನಿಮ್ಗೆ ತೆಗೆದು ಮೂಲಿಗೆ ಹೋಗದ್ ಬಿಡ್ತಾರ. ಏ ಅಡ್ಡಾಡಿ ಮಾತಾಡ್ತ ಬಿಡ ಹುಡುಗ, ಅದಕ್ಕೇನ್ ಬದ್ನಿ ಕಾಯಿ ಕೊಡ್ತೀವಿ. ಊರನ್ನಾರು ಮುಂಜಾನೆ ಹೊಡಿತಾರೆ ಈಗ ನಿನಗ. ಇವ ಹೊಳೆ ತಂದು ಹಾಕಿ ಬಂಜಾಳ ಮಾತಾಡ ಕೂಟಿ ಇವನ ಚಲೋ ಹಾಕಂತ ಮಾಡಿದ್ವಿ. ನೋಡ ಧ್ವನಿ 3 ದಿವಸ ಆಗಾಕತ್ತೈತೆ ಹಾಕತ್ತಾರ ಈಗ ಆಗ. ತಂಗಿ ಪದ ಹೇಳಿದ್ರೆ ಆಕಿ ಅಡ್ಡಾಡದಾಳಂತ, ಅದಕ್ಕೆ ಹಂಗಾಗೈತಂತ. ಏ ಅರ್ಥ ತಿಳ್ಕೊಂಡು ಹಾಡ್ರು. ನಿಮ್ಮ ತಂಗಿ ಆಕಿ ಹೆಂಗಾರ ಯಾಕಿರ್ಲಿ, ತಂಗಿ ಹೌದಲ್ಲ ಆಕಿ? ನಿಮ್ಮ ತಂಗಿ ಹೌದು ಅಲ್ಲ? ಇರಾಕಿಲ್ಲ ಬಾಳ ಮಾಡ ತಂಗಿ ಯಾರು ಇದ್ರೆ ಹಿಂಗ್ ಮಾತಾಡಂಗಿಲ್ಲ ಅವ. ಹಂಗ ಸುಮ್ಮನ ಇವನ ಒಬ್ಬನ ಹುಟ್ಟದಂಗ ಕಾಣ್ತೈತಿ. ಹೆಣ್ಣಿನ ಬೆಲೆ ನಿನಗೇನು ಗೊತ್ತಾಯ್ತು? ಅದಕ್ಕ ಅಣತಮ್ಮರ ಕರ್ಯಾಕ್ ಹೋಗಿಲ್ಲ, ಆಕಿ ಕಷ್ಟಿತ್ತದ. ಆ ಪದ ಹೇಳಿದೆ ನಾ. ಏನ್ ಆಕಿಗೇನ ನಿನಗ ಬಿಚ್ಚೇನ್ ಹೇಳೇನ, ನಿನಗೇನ ಮಾರಿ ಪಡ್ಡು ಪಡ್ಡು ಹೊಡೆದಂಗ ಹೇಳೇನ, ಏನಿಲ್ಲ. ಹೆಣ್ಣಮಗಳ ವಿಸ್ತಾರ ಹೇಳಿದೆ ನಾನು. ಹೆಣ್ಣು ಕೊಟ್ಟಿರಿಪ್ಪ, ಆದ್ರೆ ನನ್ನ ಕರ್ಯಾಕ ಬರ್ಲಿಲ್ಲ, ಹಬ್ಬಕ್ಕೂ ಬರ್ಲಿಲ್ಲ, ನಿಮ್ಮ ಹೆಂಡ್ರ ಕರ್ಕೊಂಡು ನೀವು ಜಾತ್ರೆ ಮಾಡಾಕತ್ತೀರಿ, ನನ್ ಮರ್ತ್ರಿ ಯಾಕಂತ ಆ ಪದದ ಒಂದು ಅನುಭವದ ಹೇಳಿದೆ ನಾ. ಅಕ್ಕಿ ಹಂಗಿದ್ದಂತ, ಅಕ್ಕಿ ಹಿಂಗಿದ್ದಂತ. ಅದಕ್ಕೆ ಪದ ಮಾಡಾಕ ಕಲ್ಕೋರ್ ಚಂದ ಗೊಟ್ಟ. ಏನು ಬೇಡ, ಬರೀ ಇದು ಈ ಗ್ರಾಮದಾಗ ಒಂದು ಪದ ಹುಟ್ಟಿ ಚಂದ ಬಿಡಪ್ಪ ನೀ ಸಾಕು. ಈ ಸತ್ಯ ಅಂತನ್ನ ಕಲಾ ಕಲಾ ಮಾಡ್ರು, ಸಿಟ್ಟು ಪಟ್ಟ ಬೇಕಾದ್ರೆ ಹೊಡೆದಾಡನ್ನ ಕೆಳಗಿಳಿನ.
ನೀ ಎದಕ್ಕಂತಿ ಅದಕ್ಕ ಹೋಗ್ತಾನ. ಈ ಕಬ್ಬೇನೂರು ಗ್ರಾಮದ ಮೇಲೆ ಒಂದು ಪದ ಹಾಡಿ ತೋರ್ಸೆ ಐತಿ ಅಂತಲಿ ನಿನ್ನ ಕಲಾದೇವತಿ. ಅದು ಎಲ್ಲರಿಗೂ ಬರುದಿಲ್ಲ. ಸುಮ್ಮನ ನನ್ನ ನೆನೆಸ್ಕೊಂಡು ನನ್ನಂತವ್ರು ನೆನೆಸ್ಕೊಂಡು ಹಾಂಗ ಭಜನಿ ಮಾಡ್ಕೊಂತ ಹೋಗುತ್ತ ಮರಿಗೆ. ಹಬ್ಬ ಸುಳ ನಮ್ಮಂತಾರು ತಡಿ ಹಾದಿ. ಹಂಚಿನಾಳ ಮಾಸ್ತರ್ ಅಂದ್ರ ಬರೀ ಒಂಟ್ ಅಕ್ಷರಲೆ ಮಾತಾಡುದಿಲ್ಲ ಸಂಗನಗೌಡ.
ಗೊತ್ತಿಲ್ಲ.
ನಿನ್ ಗೊತ್ತಿಲ್ಲ ನಿನಗ. ಹಂಚಿನಾಳದಾಗ ಹಂಚಿನಾಳ ಮಾಸ್ತರ್ ಒಂಟ್ ಅಕ್ಷರಲೆ ಮಾತಾಡಂಗಿಲ್ಲ ಆ ಮಾಸ್ತರ್ ನನಗೆ ಗೊತ್ತೈತಿ. ಆದ್ರೂ ನೀನ್ ಇವತ್ತು ಧೈರ್ಯದವನ ನೀನ. ನಿನಗ ನಾ ಏನಾರ ಅಂದನಂದ್ರ ಮೆಟ್ಟ ತಗೊಂಡು ಹೊಡಿನಿ. ನನಗೇನಾರ ಅಂದಿ ನೀನು ಮಾಡ್ರ ನೀನು ಆ ಜಳ ನೀ ಹಾಡ್ ಚಲೋ ಚಲೋ ಪದ ಹಾಡ. ನನ್ನ ಹೆಸರು ನೀ ತಗೋಬೇಡ, ನಿನ್ನ ಹೆಸರು ನಾ ತಗೊಳಂಗಿಲ್ಲ. ನಿಂದ ಎಟ್ಟೈತಿ ಕಲಾ ನೀ ತೋರ್ಸು, ನನ್ನ ಕಲಾ ಎಟ್ಟೈತಿ ನಾ ತೋರ್ಸು. ಸವಾಲ್ ಜವಾಬಲ್ಲ ಭಜನಾ ಪದ ಇಟ್ಕೊಂಡು ಅವ್ರು ಮರ್ಯಾದೆ ಕಳ್ದೀನಿ. ನಿನಗೆ 22 ವರ್ಷ ಅಂತೂ ನಿನ್ಗೆ ಭಾಳ ಗೊತ್ತೈತ. ಕಬ್ಬೇನೂರದ ಅನ್ನ ಉಂಡ ದೊಡ್ಡವಾಗಿ ಹೋಗುರುನ. ಯಾರ ಮತ್ತೆ.